ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಮಕ್ಕಳಿಗೆ ಕಣ್ಣು ದೃಷ್ಟಿ ದೋಷಗಳು ಆಗ್ತಾ ಇರುತ್ತೆ. ಆಗಾಗ ಅವ್ರಿಗೆ ದೃಷ್ಟಿ ಆಗ್ತಾ ಇರುತ್ತೆ. ಎಲ್ಲೋ ಹೊರಗಡೆ ಕರ್ಕೊಂಡೋಗಿರ್ತೀವಿ ಅಥವಾ ಮನೆಗೆ ಯಾರೋ ಬಂದಿರ್ತಾರೆ, ಮಕ್ಕಳನ್ನ ನೋಡಿ ಮುದ್ದಾಡ್ತಾರೆ ಅಥವಾ ಎಷ್ಟು ಚೆನ್ನಾಗಿದೆ ಮಗು ಅಂತ ಹೇಳ್ತಾರೆ. ಈ ರೀತಿಯಾಗಿ ದೃಷ್ಟಿ ಆಗ್ಬಿಡುತ್ತೆ ಅವಾಗ ಮಕ್ಕಳಿಗೆ. ರಚ್ಚೆ ಮಾಡುವಂತಹದ್ದು, ಅವಕ್ಕೆ ಜ್ವರ ಬರುವಂತಹದ್ದು, ಅಥವಾ ಇನ್ನೇನಾದರೂ ಅನಾರೋಗ್ಯ ಸಮಸ್ಯೆಗಳಾಗುವಂತಹದ್ದು, ಸರಿಯಾಗಿ ಊಟ ಮಾಡ್ದಲೇ ಇರುವಂತಹದ್ದು, ಈ ರೀತಿಯಾಗಿ ಮಕ್ಕಳಿಗಾಗ್ತಾ ಇರುತ್ತೆ. ಇದಕ್ಕೆ ನಿವಾರಣೆ ಏನಪ್ಪಾ ಅನ್ನುವಂಥದ್ದಾದ್ರೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಕ್ಕಳಿರ್ತಾರಲ್ವಾ, ಅವ್ರಿಗೆ ಈ ಥರ ಆದಾಗ ತಂದೆ ತಾಯಿಗಳಿಗಾಗಿರ್ಬಹುದು, ಅಜ್ಜಿ ತಾತಂದಿರಿಗಾಗಿರ್ಬಹುದು, ಯಾರಿಗೆ ಆದ್ರೂ ಕೂಡ ಕೈ ಕಾಲಾಡೋದಿಲ್ಲ. ಮಕ್ಕಳಿಗೆ ಹಿಂಗೆ ಆಗೋಯ್ತಲ್ಲ, ಅಯ್ಯೋ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಹಾಲು ಕುಡಿತಾ ಇಲ್ಲ, ಅಥವಾ ರಚ್ಚೆ ಮಾಡ್ತಾವಲ್ಲ, ತುಂಬಾ ಹಠ ಮಾಡ್ತಾವಲ್ಲ ಅನ್ನುವಂತಹದ್ದು ಈ ರೀತಿಯಾಗಿ ತುಂಬಾ ಮನಸ್ಸಿಗೆ ಬಾಧೆ ಆಗ್ತಾ ಇರುತ್ತೆ. ಈ ರೀತಿ ಆದಾಗ ಏನ್ ಮಾಡ್ಬೇಕಪ್ಪ ಚಿಕ್ಕ ಮಕ್ಳಿಗೆ ಅನ್ನುವಂಥದ್ದಾದ್ರೆ, ಮನೆಯಲ್ಲಿ ಏನಿಲ್ಲ, ಸಿಂಪಲ್ ಆಗಿ ಮಾಡ್ಕೊಳ್ಳುವಂತಹ ರೆಮಿಡಿ. ಆ ರೀತಿಯಾಗಿ ಮಕ್ಕಳಿಗೆ ದೃಷ್ಟಿ ಅನ್ನುವಂಥದ್ದು ತಗಲಿದಾಗ ಈ ರೀತಿಯಾದಂತಹ ಒಂದು ಸಣ್ಣ ಪರಿಹಾರವನ್ನ ಮಾಡ್ಕೊಳ್ಳಿ. ನಿಮ್ಮ ಖಂಡಿತವಾಗಿ ಮಕ್ಳಿಗೂ ಕೂಡ ಒಂದು ರಿಲೀಫ್ ಆಗುತ್ತೆ. ಅವ್ರಿಗೆ ದೃಷ್ಟಿ ಆದಾಗ ಮೈಕೈ ಎಲ್ಲ ನೋವ್ತಾ ಇರುತ್ತೆ ಅವ್ರಿಗೆ ಅವ್ರಿಗೆ ಹೇಳ್ಕೊಳಕ್ ಬರಲ್ಲ ಚಿಕ್ಕ ಮಕ್ಳಿಗೆ. ಆಗ ಅಳ್ತಾ ಇರ್ತವೆ, ರಚ್ಚೆ ಮಾಡ್ತವೆ, ಅಥವಾ ಆ ನೋವಿಗೆ ಅವ್ರಿಗೆ ಪೇಯ್ನ್ ಆಗಿ ಜ್ವರ ಬರ್ತದೆ, ಈ ರೀತಿಯಾಗೆಲ್ಲ ಆಗ್ತದೆ. ಆ ರೀತಿ ಆದಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ, ಕಾಳು ಮೆಣಸು, ಇದು ಮನೆಯಲ್ಲಿರುವಂತಹ ಸಾಸಿವೆ ಡಬ್ಬದಲ್ಲಿ ಸಾಸಿವೆಯನ್ನ ತೆಗೆದುಕೊಳ್ಳಿ. ಈ ಒಂದು ಸಾಸಿವೆಯನ್ನ ಒಂದು ಚಿಟಿಕೆಯಷ್ಟು ಅಥವಾ ಒಂದು ಚಿಕ್ಕ ಸ್ಪೂನ್ನಲ್ಲಷ್ಟು ತೆಗೆದುಕೊಂಡು ಸಾಸಿವೆಯನ್ನ, ಹಾಗೇನೆ ಕಲ್ಲುಪ್ಪನ್ನ, ಐದು ಒಣಮೆಣಸಿನಕಾಯನ್ನ ಇಷ್ಟನ್ನು ಕೂಡ ತೆಗೆದುಕೊಂಡು ಮಕ್ಕಳಿಗೆ ನೀವಳಿಸಿ, ಒಂದು ಏಳು ಬಾರಿ ಅಥವಾ ಒಂಬತ್ತು ಬಾರಿ ನೀವಳಿಸಿ ಅವರಿಗೆ ದೃಷ್ಟಿನ ತೆಗೀರಿ. ಹಾಗೇನೆ ಅವರಿಗೆ ತಲೆ ಸುತ್ತಲೂ ಕೂಡ ಆ್ಯಂಟಿ ಕ್ಲಾಕ್ ವೈಸು ಹಾಗೇನೆ ಕ್ಲಾಕ್ ವೈಸು ಎರಡು ಕೂಡ, ಎರಡು ಸತಿನೂ ಕೂಡ ಈ ರೀತಿಯಾಗಿ ದೃಷ್ಟಿನ ತೆಗೆದು ಯಾರೂ ತುಳಿದಂತಹ ಜಾಗಕ್ಕೆ ಅದನ್ನ ಬಿಸಾಡಿ, ಮನೆಯಿಂದ ಆಚೆ ಬಿಸಾಡಕ್ ಆಗಿಲ್ಲ ಅಂದ ಪಕ್ಷದಲ್ಲಿ ಮೂರು ದಿನ ಮೂರು ದಾರಿ ಕೂಡಿದಂತಹ ಜಾಗದಲ್ಲಿ ಹಾಕಕ್ಕಾಗಿಲ್ಲ ಅಂದ್ರಲ್ಲಿ ಒಂದು ಜಗ್ಗಲ್ಲಿ ನೀರಿಟ್ಕೊಳ್ಳಿ. ಆ ಜಗ್ಗ ಒಳಗೆ ಅದನ್ನ ನಿವಳಿಸಿದಂತಹ ಆ ಕಲ್ಲು, ಉಪ್ಪು, ಮೆಣಸಿನಕಾಯಿ ಹಾಗೆ ಇದನ್ನೆಲ್ಲವನ್ನ ಕೂಡ ಹಾಕಿ ಅದೆಲ್ಲ ಕರಗದ ಮೇಲೆ, ಉಪ್ಪೆಲ್ಲ ಕರಗುತ್ತಲ್ವಾ, ಉಪ್ಪು ಮತ್ತೆ ಸಾಸಿವೆ ಸಾಸಿವೆ ಕರಗಲ್ಲ, ಹಾಗೇನೆ ಮೆಣಸಿನ್ಕಾಯಿ ಕರಗಲ್ಲ, ಆದ್ರೆ ಉಪ್ಪು ಕರಗುತ್ತೆ. ಆ ಕರಗಿದಂಥ ನೀರನ್ನ ಏನ್ ಮಾಡ್ತೀರಾ, ತೆಗೆದುಕೊಂಡು ಹೋಗಿ ಸಿಂಕ್ ಒಳಗಾಕಿ ಅಥವಾ ಟಾಯ್ಲೆಟ್ ಒಳಗೆ ಎಲ್ಲಾದ್ರೂ ಬಿಸಾಡಿ, ಅಥವಾ ನಿಮ್ಮ ಮನೇಲಿ ಅದು ಅವಕಾಶ ಇದೆ ಅಂದ್ರೆ ಮೂರ್ದಾರು ಕೂಡಿದಂತಹ ಜಾಗಕ್ಕೆ ಆ ನೀರನ್ನ ಹೆರ್ಚಿ. ಈ ರೀತಿಯಾಗಿ ಮಾಡೋದ್ರಿಂದಾಗಿ ಮಕ್ಕಳಿಗೆ ದೃಷ್ಟಿ ದೋಷಗಳು ನಿವಾರಣೆ ಆಗ್ತದೆ. ರಚ್ಚೆ ಮಾಡೋದು ಅವ್ರಿಗೆ ಅಥವಾ ಇನ್ನೇನಾದರೂ ಸಮಸ್ಯೆ ಆಗ್ತಾ ಇದ್ರೆ ಅದು ನಿವಾರಣೆ ಆಗ್ಲಿಕ್ಕೆ ಅನುಕೂಲವಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದ್ರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.